ಪಕ್ಷ ಸಂಘಟನೆ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ನಾಯಕ ಉದಯ್ ಕುಮಾರ್.
ಬಡವರಿಗೆ ಕುಕ್ಕರ್ಗಳು, ದಿನಸಿ ಧಾನ್ಯಗಳು ಎಲ್ಲ ಹಂಚಿ ಅಭಿಮಾನವನ್ನು ತೋರಿಸಿ ನಾನು ಇದೇ ರೀತಿ ಜನಗಳ ಸೇವೆಯನ್ನು ಮಾಡಿಕೊಂಡು ನಿಷ್ಠೆಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಜೊತೆ.
ಸಾವಿರಾರು ಸಂಖ್ಯೆಯ ಅಭಿಮಾನಿಗಳು ಬಂದು ಇವತ್ತು ಅದ್ಧೂರಿಯಾದಂಥ ಒಂದು ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ಮಾಡಿರುವ ಅಭಿವೃದ್ಧಿ ಹಾಗೂ ಅವರ ಜನ ಬೆಂಬಲ.
ನೋಡ್ತಾ ಇರ್ಬೋದು ಜನಸಾಗರ ಹೆಂಗಿದೆ ಅಂತ.
ಪ್ರತಿಯೊಬ್ಬರು ವರ್ಷಕ್ಕೊಮ್ಮೆ ಹುಟ್ಟುಹಬ್ಬಗಳನ್ನು ಆಚರಿಸಿಕೊಳ್ತಾರೆ. ಸಹಜವಾಗಿ ಸ್ನೇಹಿತರೊಂದಿಗೂ ಕುಟುಂಬಗಳೊಂದಿಗೂ ಇಲ್ಲವೇ ಐಷಾರಾಮಿಯಾಗಿ ವಿದೇಶ ಪ್ರವಾಸಗಳನ್ನು ಇಲ್ಲವೇ ಮೋಜು ಮಸ್ತಿ ಮಾಡಿಕೊಳ್ಳುವುದರೊಂದಿಗೆ ಹುಟ್ಟುಹಬ್ಬಗಳನ್ನ ಈ ಹಿಂದೆ ಆಚರಿಸ್ಕೊಳ್ತಿದ್ರು. ಆದ್ರೆ ಇವತ್ತು ಅದರ ಟ್ರೆಂಡ್ ಬದಲಾಗಿದೆ. ಒಂದಷ್ಟು ಜನಕ್ಕೆ ದಾನ ಧರ್ಮ ಮಾಡಿ, ಒಂದಷ್ಟು ಶಾಲೆಗಳಿಗೆ ಸಹಾಯವನ್ನ ಮಾಡಿ, ಒಂದಷ್ಟು ಜನಾನುರಾಗಿ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಹುಟ್ಟುಹಬ್ಬಗಳನ್ನು ರಚಿಸಿಕೊಳ್ಳುವಂತಹ ಅಂದ್ರೆ ಆಚರಿಸಿಕೊಳ್ಳುವಂತಹ ಒಂದು ಟ್ರೆಂಡ್ ಆರಂಭಗೊಂಡಿದೆ. ಇದೀಗ ಬೆಂಗಳೂರು ಪೂರ್ವ ತಾಲೂಕಿನ ಪುತ್ತೂರಿನ ಮಾಜಿ ಬಿಬಿಎಂಪಿಯ ಸದಸ್ಯರು ಆಗಿರ್ತಕ್ಕಂತಹ ಉದಯ್ ಕುಮಾರ್ ಅವರ ಐವತ್ತನೆಯ ಹುಟ್ಟುಹಬ್ಬ ಅವರ ಕಾರ್ಯಕರ್ತರು ಹಾಗೂ ಅವರ ಸ್ನೇಹಿತರು ಮತ್ತು ಸಂಬಂಧಿಗಳ ನೇತೃತ್ವದಲ್ಲಿ ಮಧುರಾ ನಗರದಲ್ಲಿ ಸ್ನೇಹಿತರೊಟ್ಟಿಗೆ ವರ್ತೂರಿನ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಆಯೋಜನೆಗೊಂಡಿತ್ತು. ಈ ಸಂದರ್ಭದಲ್ಲಿ ಮಧುರಾ ನಗರದಲ್ಲಿ ನಾಗೇಶ್ ಹಾಗೂ ಸಂಗಡಿಗರಿಂದ ಮಾರತಳ್ಳಿಯಲ್ಲಿ ಬಡವರಿಗೆ ಕುಕ್ಕರ್ ವಿತರಣೆ ಮತ್ತು ಬೈಕ್ ರ್ಯಾಲಿ, ಹಾಗೆಯೇ ಕಾರ್ಯಕರ್ತರಿಗೆ ಮತ್ತು ಬಡವರಿಗೆ ಅನ್ನದಾನ ಮತ್ತು ಕುಕ್ಕರ್, ಹಣ್ಣು ಹಂಪಲು ವಿತರಣೆ ಈ ರೀತಿಯಾದಂತಹ ಕಾರ್ಯಕ್ರಮಗಳು ಆಯೋಜನೆಗೊಂಡಿತ್ತು. ಈ ಒಂದು ಹುಟ್ಟುಹಬ್ಬಕ್ಕೆ ಸಾರಿಗೆ ಸಚಿವರು ಹಾಗೆಯೇ ಮುಜರಾಯಿ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ, ಹಾಗೆಯೇ ಶಾಸಕರಾಗಿರುವಂತಹ ರಿಜ್ವಾನ್ ಅರ್ಷದ್ ರವರು, ಎಐಸಿಸಿ ಕಾರ್ಯದರ್ಶಿ ಮನ್ಸೂರ್ ಅಲಿ ಖಾನ್, ವಿಧಾನ ಪರಿಷತ್ ಸದಸ್ಯರಾದಂತಹ ರಾಮೋಜಿಗೌಡ, ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ನಲ್ಲೂರಳ್ಳಿ ನಾಗೇಶ್, ಮುಖಂಡರಾದಂತಹ ಜಯರಾಮ್ ರೆಡ್ಡಿ, ಮುತ್ಸಂದ್ರ ಕೃಷ್ಣಾರೆಡ್ಡಿ ಉರ್ಫ್ ಕಿಟ್ಟಿ, ವಿಟಿಬಿ ಬಾಬು, ತಿಪ್ಸಂದ್ರ ಗಜೇಂದ್ರ, ಮಧುರಾನಗರ ನಾಗೇಶ್ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿನ ಸ್ನೇಹಿತರು ಸೇರಿದ್ದರು. ಈ ಸಂದರ್ಭದಲ್ಲಿ ಇವರಿಗೆ ಬೃಹದಾಕಾರದ ಸೇಬಿನ ಹಾರ ಹಾಕುವುದರೊಂದಿಗೆ ಇವರಿಗೆ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಶಾಸಕ ರಿಜ್ವಾನ್ ಅರ್ಷದ್ ರವರು ವಿಶೇಷವಾಗಿ ಇವರಿಗೆ ಶುಭ ಹಾರೈಸಿದ್ದು ಹೀಗೆ. ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಹೌದು, ಹುಟ್ಟುಹಬ್ಬಗಳು ಅಂದಾಕ್ಷಣ ನಮಗೆ ನೆನಪಾಗೋದು ಅಲ್ಲಿ ಮೋಜು ಮಸ್ತಿ ಪಾರ್ಟಿ ಎಲ್ಲವೂ ಇರುತ್ತೆ ಅಂತ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದರ ಒಂದು ಟ್ರೆಂಡ್ ಬದಲಾಗ್ತಾ ಇದೆ. ಆ ಹುಟ್ಟುಹಬ್ಬಗಳನ್ನ ವಿಭಿನ್ನವಾಗಿ ಆಚರಿಸ್ಕೊಳ್ತಾರೆ. ಈ ಒಂದು ಹುಟ್ಟುಹಬ್ಬಗಳ ವಿಭಿನ್ನವಾಗಿ ಆಚರಿಸ್ಕೊಳ್ತಾರೆ. ಆ ರೀತಿಯಾದಂತಹ ಒಂದು ಹುಟ್ಟುಹಬ್ಬ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೆ ಬಿಬಿಎಂಪಿಯ ಮಾಜಿ ಸದಸ್ಯರಾಗಿರ್ತಕ್ಕಂತಹ ಉದಯ್ ಕುಮಾರ್ ಅವರ ಹುಟ್ಟುಹಬ್ಬ ಒಂದು ಮಾದರಿಯಾಗಿ ಆಯೋಜನೆಗೊಂಡಿತ್ತು. ಎಸ್ ಉದಯ್ ಕುಮಾರ್ ಇಲ್ಲಿ ಈ ಭಾಗದಲ್ಲಿ ಜನಾನುರಾಗಿ, ಜನಸೇವಕರು ಹಾಗೆ ಪ್ರಾಮಾಣಿಕರು ಹಾಗೂ ಯಾವುದೇ ರೀತಿಯಾದಂತಹ ಆರೋಪಗಳ ಇಲ್ಲದಂತಹ ಓರ್ವ ರಾಜಕಾರಣಿ ಅಂತೇಳಿ ಇವರ ಹುಟ್ಟುಹಬ್ಬಕ್ಕೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಯಾರೆಲ್ಲ ಭಾಗವಹಿಸಿದ್ರು, ಯಾರೆಲ್ಲ ಇವರಿಗೆ ಶುಭ ಹಾರೈಸಿದ್ರು ಎನ್ನುವುದನ್ನ ನೋಡೋಣ ಬನ್ನಿ.
ಉದಯ್ ಕುಮಾರ್ ಅವರು ನಮ್ಮ ಪಕ್ಷದ ಯುವ ನಾಯಕರು, ನಮ್ಮ ಪಕ್ಷದ ನಗರ ಪಾಲಿಕೆಯ ಸದಸ್ಯರು ಆಗಿದ್ದವರು, ಮತ್ತು ಮಹದೇವಪುರ ಕ್ಷೇತ್ರದಲ್ಲಿ ಭಾಳ ಶಕ್ತಿ ಇರ್ತಕ್ಕಂಥ, ಜನಸಂಪರ್ಕ ಇರ್ತಕ್ಕಂಥ, ಪಕ್ಷ ಸಂಘಟನೆ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ನಾಯಕ ಉದಯ್ ಕುಮಾರ್. ನಾನು ಕೂಡ ಎರಡು ಬಾರಿ ಇಲ್ಲಿ ಪಾರ್ಲಿಮೆಂಟ್ ಚುನಾವಣೆ ನಿಂತು ಆ ಚುನಾವಣೆಯಲ್ಲಿ ಭಾಳ ನಿಷ್ಠೆಯಿಂದ ಉದಯ್ ಕುಮಾರ್ ಮತ್ತು ಅವರೆಲ್ಲ ಸ್ನೇಹಿತರು ಸಂಘಟನೆ ಮಾಡಿದರು, ಕೆಲಸ ಮಾಡಿದರು. ಆ ಸಂಬಂಧ ಇವತ್ತು ಕೂಡ ನಂದು ಅವ್ರದ್ದು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಬ್ಲಾಕ್ ಅಧ್ಯಕ್ಷರು ಮತ್ತು ನಾಯಕರ ಜೊತೆಗೆ ಆ ಸಂಬಂಧ ಇದೆ.
ಅಧ್ಯಕ್ಷರು
ಸೊ ಅದಕ್ಕೋಸ್ಕರ ನಾನು ಅವರ ಹುಟ್ಟುಹಬ್ಬವನ್ನು ಆಚರಣೆ ಎಲ್ಲ ಸೇರಿ ಸ್ನೇಹಿತರು ಏನು ಮಾಡ್ತಾ ಇದ್ದಾರೆ, ನಾನು ಅವ್ರಿಗೆ ಶುಭ ಕೋರೋದಕ್ಕೆ ನಾನು ಬಂದಿದ್ದೇನೆ. ಅವ್ರಿಗೆ ಒಳ್ಳೇದಾಗಬೇಕು, ಅವ್ರಿಗೆ ದೇವರು ಅವನ ವಿಶೇಷವಾದಂಥ ಆಶೀರ್ವಾದ ಅವ್ರ ಮೇಲೆ ಇರಬೇಕು. ನಾವು ಕೂಡ ಅವ್ರ ಜೊತೆಗಿದ್ದೀವಿ ಅಂತ ಹೇಳಕ್ಕೆ ಬಂದಿದ್ದೆ.
ಹೀಗೆ ಅಪಾರ ಸಂಖ್ಯೆಯಲ್ಲಿನ ಕಾರ್ಯಕರ್ತರು, ಸ್ನೇಹಿತರು, ಮಿತ್ರರು ಬಂದು ಇವರಿಗೆ ಶುಭ ಹಾರೈಸಿ ಇವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದು ಹೀಗೆ.
ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಎಮ್ ಎಲ್ ಎಲೆಕ್ಷನ್ ಬಂತು, ಇಪ್ಪತ್ತ್ನಾಲ್ಕರಲ್ಲಿ ಎಂ ಪಿ ಎಲೆಕ್ಷನ್ ಬಂತು. ಎರಡು ಸರ್ಮೂನು ಎರಡು ಸತಿನೂ ನಾವು ನಮ್ಮ ಹುಟ್ಟುಹಬ್ಬವನ್ನು ಏಪ್ರಿಲ್ ತಿಂಗಳಲ್ಲಿ ಬರೋದ್ರಿಂದ ಮಾಡೋಕ್ಕಾಗಿಲ್ಲ. ಅದಕ್ಕೆ ಅಭಿಮಾನಿಗಳೆಲ್ಲ ಸೇರಿ ಐವತ್ತನೇ ಹುಟ್ಟುಹಬ್ಬವನ್ನು ಈ ಸತಿ ಬಹಳ ವಿಜೃಂಭಣೆಯಿಂದ ಮಾಡಬೇಕಂತೇಳಿ ತೀರ್ಮಾನ ಮಾಡಿ, ಪಾಪ ಹಗಲಿರುಳು ಎಲ್ಲ ಕಡೆ ಫ್ಲೆಕ್ಸು, ಬ್ಯಾನರ್ಗಳು, ಆಮೇಲೆ ಬಡವರಿಗೆ ಕುಕ್ಕರ್ಗಳು, ದಿನಸಿ ಧಾನ್ಯಗಳು ಎಲ್ಲ ಹಂಚಿ ಅಭಿಮಾನವನ್ನು ತೋರಿಸಿ ಇವತ್ತು ಹಬ್ಬವನ್ನು ಆಚರಣೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಶಿವಾಜಿನಗರ ಜನಪ್ರಿಯ ಶಾಸಕರಾದಂಥ ರಿಜ್ವಾನ್ ಅರ್ಷದ್ ಸರ್ ಅವರು ಬಂದು ನಮ್ಮನ್ನು ಆಶೀರ್ವದಿಸಿ ನಮ್ಮ ಜೊತೆ ಇದ್ದು ಊಟವನ್ನು ಮಾಡಿ ನಮಗೆಲ್ಲನೂ ಹಿತೈಷಿಗಳ ಮಾತು ಹಿತ ಮಾತುಗಳನ್ನು ಹೇಳಿದ್ದಾರೆ. ತುಂಬ ಸಂತೋಷ. ಅದ್ರ ಜೊತೆಗೆ ನಮ್ಮ ರಾಮೋಜಿ ಗೌಡ್ರು ಅವರು ಕೂಡ ಬಂದಿದ್ದರು. ಬೆಳಗ್ಗೆ ನಮ್ಮ ಮನ್ಸೂರ್ ಅಲಿ ಖಾನ್ ಅವರು ಬಂದಿದ್ದರು. ಸಾಯಂಕಾಲ ರಾಮನಗರ ಸಾಹೇಬರು ಕೂಡ ಬರ್ತಾಯಿದ್ದಾರೆ. ಯಾಕೆಂದರೆ ನಾವು ಪಕ್ಷದಲ್ಲಿ ಮೊದಲಿಂದನೂ ನಿಷ್ಠೆಯಾಗಿ ಕೆಲಸ ಮಾಡ್ಕೊಂಡು ಬಂದಿರೋದ್ರಿಂದ ಆ ಅಭಿಮಾನದಿಂದ ಎಲ್ಲನೂ ಪ್ರೀತಿ ಎಲ್ಲರೂ ಪ್ರೀತಿಸ್ತಾರೆ. ಆ ಅಭಿಮಾನದಿಂದ ಎಲ್ಲ ನಾಯಕರು ಬಂದು ಇವತ್ತು ನಮ್ಮನ್ನು ನಮ್ಮ ಐವತ್ತನೇ ಹುಟ್ಟುಹಬ್ಬಕ್ಕೆ ಬಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಮುಂದೆ ನಾನು ಇದೇ ರೀತಿ ಜನಗಳ ಸೇವೆಯನ್ನು ಮಾಡಿಕೊಂಡು ನಿಷ್ಠೆಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಜೊತೆ ಇದ್ದು ನಮ್ಮ ಮುಂದೆ ಬರುವಂಥ ಎಲ್ಲ ಚುನಾವಣೆಗಳಲ್ಲಿ ಕೂಡ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲೋದಕ್ಕೆ ಪ್ರಯತ್ನ ಮಾಡ್ತೀವಿ. ನಾವು ನಿಷ್ಠೆಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಜೊತೆ ಇರ್ತೀವಿ.
ಎಲ್ಲ ಅವರ ಅಭಿಮಾನಿಗಳು, ಸಾವಿರಾರು ಸಂಖ್ಯೆಯ ಅಭಿಮಾನಿಗಳು ಬಂದು ಇವತ್ತು ಅದ್ಧೂರಿಯಾದಂಥ ಒಂದು ಹುಟ್ಟಿದಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರ ಹುಟ್ಟಿದಹಬ್ಬಕ್ಕೆ ಆಶೀರ್ವಾದ ಮಾಡೋಕ್ಕೆ ಬಂದಿರತಕ್ಕಂಥ ಶಿವಾಜಿನಗರ ಶಾಸಕರಾಗಿರ್ತಕ್ಕಂಥ ರಿಜ್ವಾನ್ ಅರ್ಷದ್ದು, ನಮ್ಮ ರಿ ರಾಮೋಜಿಗೌಡರು, ರಾಮಲಿಂಗಾರೆಡ್ಡಿ ಅವರು ಎಲ್ಲ ಬಂದು ನಮ್ಮ ಉದಯ್ ಕುಮಾರ್ ಅವರಿಗೆ ಆಶೀರ್ವಾದವನ್ನು ಸಲ್ಲಿಸಿದ್ದಾರೆ. ಅವರಿಗೆ ಎಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ಅವರು ನಾಲ್ಕು ಬಾರಿ ಸೋಲಿಲ್ಲದ ಸರ್ದಾರ, ಕಾರ್ಪೊರೇಟರ್ ಆಗಿ ಕದ ಸತತವಾಗಿ ನಾಲ್ಕು ಬಾರಿ ಗೆದ್ದಿದ್ದಾರೆ. ಅವರ ಒಂದು ನಿಜವಾದ ಒಂದು ಸಾಧನೆಗಳು ಏನು ಅನ್ನೋದು ಅದರಲ್ಲೇ ಗೊತ್ತಾಗ್ಬಿಡ್ತದೆ. ಯಾಕಂದರೆ ಅವರು ಒಂದು ಬಾರಿ ಗೆಲ್ಬೋದು, ಎರಡು ಬಾರಿ ಗೆಲ್ಬೋದು, ಮೂರು ಬಾರಿ ಗೆಲ್ಬೋದು, ನಾಲ್ಕು ಬಾರಿ ಗೆಲ್ಲಬೇಕಾದ್ರೆ ಕಷ್ಟ ಇದೆ. ಜವಾಬ್ದಾರಿಯಾಗಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಅವರು ನಾಲ್ಕು ಬಾರಿ ಸತತವಾಗಿ ಗೆದ್ದಿದ್ದಾರೆ. ಅವರಿಗೆ ಈಗಿನ ಮುಂದೆ ಬರತಕ್ಕಂಥ ವಿಧಾನಸಭೆ ಎಲೆಕ್ಷನಲ್ಲಿ ಖಂಡಿತ ಅವರು ಶಾಸಕರಾಗಿ ವಿಜಯ ಸಾಧಿಸ್ತಾರೆ.
ಮಾಡಿರುವ ಅಭಿವೃದ್ಧಿ ಹಾಗೂ ಅವರ ಜನ ಬೆಂಬಲ, ಅವರು ಮಾಡಿರುವಂಥ ಎಲ್ಲ ಸಹಾಯ ದಾನ ಇರ್ಬೋದು, ಎಲ್ಲವೂ ಸಹ ಇವಾಗ ಇಷ್ಟು ಹೊತ್ತವರೆಗೂ ಬೆಳಗಿಂದ ನೋಡ್ತಾನೆ ಇದ್ದೀರಾ. ಅವ್ರ ಮನೆ ಹತ್ರ ಆಗ್ಬೋದು, ಆಮೇಲೆ ಊರಿನ ಯಾವುದೇ ಒಂದು ವೈಟ್ ಫೀಲ್ಡ್ ಆಗ್ಬೋದು, ಕೋಡಿ ಆಗ್ಬೋದು, ರಾಮಗೊಂಡಳ್ಳಿ ಆಗ್ಬೋದು, ಮಧುರಾನಗರ ಆಗ್ಬೋದು, ವರ್ತೂರು ಆಗ್ಬೋದು, ಅಲ್ಲೆಲ್ಲ ಸಹ ಕೇಕ್ಗಳನ್ನ ಕಟ್ ಮಾಡಿ, ಆಮೇಲೆ ಸೀರೆ ಆಗ್ಬೋದು, ಕುಕ್ಕರ್ಗಳಾಗ್ಬೋದು, ಆಮೇಲೆ ಊಟ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಬ್ಬರಿಗೂ ಸಹ ಒಂದು ಎಲ್ಲರಿಗೂ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅವರು ಮುಂದಿನ ದಿನಗಳಲ್ಲಿ ಎಮ್ ಎಲ್ ಎ ಅಭ್ಯರ್ಥಿಗಳಾಗಿ ಅವರು ಜನಸಂಖ್ಯೆ ಅವರ ಅಭಿಪ್ರಾಯ, ಜನಗಳ ಅಭಿಪ್ರಾಯದಂತೆ ಅವರು ಆಕಾಂಕ್ಷಿ ಆಗಬೇಕು ಅಂತ ಅವರು ಇದು ಮಾಡ್ತ ಮಾಜಿ ಅಭ್ಯರ್ಥಿ, ಇದು ಬಿ ಬಿ ಎಂ ಪಿ ಅಭ್ಯರ್ಥಿಗಳಾಗಿರ್ಬೇಕು.
ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ಉದಯ್ ಕುಮಾರ್ ಅವರವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರು ಇದೇ ರೀತಿ ಜನಗಳಿಗೆ ಸೇವೆ ಏನಾದರೂ ಸಹಾಯ ಮಾಡ್ತಾನೆ ಇರ್ತಾರೆ, ವರ್ಷ ವರ್ಷ ಇದೇ ಥರ ಮಾಡ್ಕೊಂಡು ಬರಲಿ ಅಂತ ನಮ್ಮ ಎಲ್ಲ.
ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಯೂತ್ ಕಾಂಗ್ರೆಸ್ ಕಡೆಯಿಂದ ಹಲವು ಸೇವಾ ಕಾರ್ಯಕ್ರಮಗಳನ್ನು ಬೆಳಗ್ಗೆಯಲ್ಲಿ ಹಮ್ಮಿಕೊಂಡಿದ್ದೀರಿ. ಕ್ಷೇತ್ರಾದ್ಯಂತ ನಾಲ್ಕು ಬ್ಲಾಕಲ್ಲೂ ಏನು ಅನಾಥಾಶ್ರಮಗಳಾಗಲಿ, ಇಲ್ಲಾಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಾಗಲಿ ಹಣ್ಣು ಹಂಪಲುಗಳು ಹಂಚೋ ಮುಖಾಂತರ ಯೂತ್ ಕಾಂಗ್ರೆಸ್ ಅವ್ರಿಗೆ ಅಭಿಮಾನ ತಿಳಿಸ್ತಾ ಇದ್ದೀವಿ. ಹಾಗೂ ಅವ್ರ ಕಡೆಯಿಂದ ಎಲ್ಲ ಬಡ ಇವ್ರಿಗೆಲ್ಲ ಕುಕ್ಕರನ್ನು ಹಂಚುತ್ತಾ ಯೂತ್ ಕಾಂಗ್ರೆಸ್.
ಈ ಬಿ ಫಾರ್ಮ್ ಕೊಡ್ತೀನಿ ಅಂದ್ರೇನು ಬೇಡ ಅಂದ್ರು. ಯಾಕೆ ಬೇಡ ಅಂದ್ರೆ ನಮ್ಮ ಕ್ಷೇತ್ರ ಬಿಟ್ಟು ನಾನು ಬೇರೆ ಕಡೆ ಸ್ಪರ್ಧಿಸಲ್ಲ ಅಂತ ಅವರು ನಮ್ಮ ಕ್ಷೇತ್ರ ಜನ ಮೇಲೆ ಇರೋ ಅಭಿಮಾನ, ಅದಕ್ಕೋಸ್ಕರ ಅವ್ರು ಕೆ ಆರ್ ಪುರಮಲ್ಲೂ ನಿಲ್ಲಿಲ್ಲ. ಇವತ್ತು ನೋಡ್ತಾ ಇರ್ಬೋದು ಜನಸಾಗರ ಹೆಂಗಿದೆ ಅಂತ. ಇಲ್ಲಿ ನಮ್ಮ ವರ್ತೂರು ಲಾಸ್ಟ್ ಬಾರ್ಡ್ರಲ್ಲಿ ಇರೋದು ಇದು ಚೌಟ್ರಿ ಕನ್ವೆನ್ಷನ್ ಅಲ್ಲ. ಆದ್ರೇನು ಎಷ್ಟು ಜನ ಬರ್ತಾನೆ ಇದ್ದಾರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಈಗ ಮೂರು ಗಂಟೆ ನಾಲ್ಕು ಗಂಟೆ ಆಗಿರ್ಬೋದು, ಜನ ಬರ್ತಾನೆ ಇದ್ದಾರೆ, ಊಟ ಆಗ್ತಾನೆ ಇದ್ದಾರೆ, ಜನಸಾಗರ ಬರ್ತಾನೆ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ ಅಂದರೆ ಅಭಿವೃದ್ಧಿ. ಅವರು ನಮ್ಮ ಇಡೀ ಬೆಂಗಳೂರಿಗೆ first L E D lights, ಬೀದಿ ದೀಪ ಹಾಕ್ಸಿದ್ದು ಕುಂದಳ್ಳಿಯಿಂದ ವೈಟ್ ಫೀಲ್ಡು ರೋಡ್ವರೆಗೂ ಮೊದಲೇ ಕಾರ್ಪೊರೇಟ್ರು, ಆಮೇಲೆ ಬೆಂಗಳೂರಿಗೆ ಬಿ ಬಿ ಎಂ ಪಿಯಲ್ಲಿ ನಂಬರ್ ಒನ್ ಅವಾರ್ಡ್ ತಗೊಂಡಿರೋ ಅಂಥ ವ್ಯಕ್ತಿ.
ನೆಚ್ಚಿದ ನಾಯಕರಾದಂಥ ಉದಯ್ ಕುಮಾರ್ ಅಣ್ಣನವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಿದ್ದೀನಿ. ಯಾಕಂದರೆ ಈ ಸಂದರ್ಭದಲ್ಲಿ ನಮ್ ನನಗೂ ಒಂದೆರಡು ಮಾತನಾಡಿಕೊಂಡಂತ ನನ್ಗೆ ಇನ್ನೂ ಖುಷಿ. ಯಾಕಂದರೆ ನಮ್ಮಂಥವ್ರನ್ನ ಬಡ ಮಕ್ಕಳನ್ನ ಮುಂದೆ ತಂದಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಎಸ್ ಉದಯ್ ಕುಮಾರ್ ಅಣ್ಣನವರೇ. ಈ ಒಂದು ಕಾರಣದಿಂದ ನಮ್ಮ ಉದಯ್ ಕುಮಾರ್ ಅಣ್ಣನವರಿಂದ ನಾವು ಬೆಳೆದಿದ್ದೇವೆ. ಇನ್ನೂ ಹೆಚ್ಚಿನ ರೀ ರೀತಿಯಲ್ಲಿ ಅವರು ಶಕ್ತಿ ಕೊಟ್ಟು ಎಮ್ ಎಲ್ ಎ ಆಗಲಿ ನಮ್ಮಂಥ.
ಉದಯ್ ಕುಮಾರ್ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಅವ್ರ ವ್ಯಕ್ತಿತ್ವದ ಬಗ್ಗೆ ಹೇಳೋದಂದ್ರೆ ನಿಮ್ಗೆ ಹೆಂಗೆ ಏನು ಏನು?
ಅವರು ತುಂಬ ಸರಳ ಜೀವಿ, ಸಮಾಜ ಸೇವೆಯಲ್ಲಿ ತುಂಬ ಚೆನ್ನಾಗಿ ತೊಡಗಿಕೊಂಡು ಎಲ್ಲರಿಗೂ ಹತ್ತಿರವಾಗಿ ಸಿಗುವಂಥ ವ್ಯಕ್ತಿ. ಅದಕ್ಕೆ ಅವ್ರ ಕಂಡ್ರೆ ಅವ್ರ ತುಂಬ ಅಭಿಮಾನ, ಪ್ರೀತಿ, ವಿಶ್ವಾಸ ಜಾಸ್ತಿ. ಹೀಗೆ ಅವ್ರು ಇನ್ನೂ ನೂರಾರು ವರ್ಷ ಚೆನ್ನಾಗಿ ಬಾಳಲಿ ಬದುಕಲಿ ಅಂತ ಹಾರೈಸ್ತೀನಿ.
ಒಟ್ಟಿನಲ್ಲಿ ಹುಟ್ಟುಹಬ್ಬಗಳನ್ನ ಮೋಜು ಮಸ್ತಿ ಮಾಡಿಕೊಳ್ಳುವುದರೊಂದಿಗೆ ಆಚರಿಸುವುದರ ಬದಲಿಗೆ ಒಂದಷ್ಟು ಬಡವರಿಗೆ ಸಹಾಯ ಮಾಡುವ ಮೂಲಕ ಹೀಗೆ ಆಚರಿಸಿಕೊಂಡಾಗ ಆ ಬಡವರಿಗೂ ಕೂಡ ಉಪಯೋಗವಾಗುತ್ತೆ ಹಾಗೂ ಒಂದಷ್ಟು ಸಹಾಯವನ್ನು ಮಾಡುವುದರಿಂದ ನಮಗೂ ಕೂಡ ಒಂದಷ್ಟು ನೆಮ್ಮದಿ ಸಿಗುತ್ತೆ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.